ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
ನಮಸ್ಕಾರ. ಗಂಗಾವತಿ ತಾಲೂಕಿನ ಖಾನಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಹೆಬ್ಬಾಳ ಗ್ರಾಮದಲ್ಲಿ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಸಮಯದಲ್ಲಿ ಭಾರಿ ಮಳೆ ಬಂದುದರಿಂದ ಅಲ್ಲಿ ಒಂದು ಮನೆ, ಏನು ದುರ್ಗಪ್ಪ ಅನ್ನೋರ ಮನೆ ಕುಸಿದು ಬಿದ್ದಿದೆ. ಬಿದ್ದ ಮೇಲೆ ಅದರಲ್ಲಿರುವಂಥ ಒಬ್ಬ ಪ್ರಶಾಂತಿ ಅನ್ನೋ ಒಂದೂವರೆ ವರ್ಷದ ಮಗಳು ಆ ಒಂದು ಗೋಡೆ ನೆನೆದು ಆ ಗೋಡೆ ಮೇಲಿರುವಂಥ ಕಲ್ಲು ಮೇಲೆ ಛತ್ತೆಲ್ಲ ಬಿದ್ದು ತಕ್ಷಣ ಅವು ತೀರ್ಕೊಂಡಿದ್ರು. ಆ ಮನೆಯಲ್ಲಿರುವಂಥ ನಾಲ್ಕು ಮಂದಿ ಇದ್ದಾರೆ. ದುರ್ಗ ದುರ್ಗಪ್ಪ ಮತ್ತು ದುರ್ಗಮ್ಮ, ಹುಸೇನಪ್ಪ, ಫಕೀ ಫಕೀರಪ್ಪ, ಹನುಮಂತಿ ಅಂತೇಳಿ ಇವರೆಲ್ಲರೂ ಕೂಡ ಗಾಯಗಳಾಗಿದ್ದಾವೆ. ಅವರೆಲ್ಲರನ್ನು ಕೂಡ ಈ ಒಂದು ಗಂಗಾವತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲಾಗ್ತಿದೆ. ಮತ್ತು ಆ ಒಂದು ಹುಡುಗಿ ತೀರ್ಕೊಂಡು ಅವರು ಕೂಡ ಇಲ್ಲೇ ಇದ್ದಾರೆ. ತಕ್ಷಣ ನಾವು ಮತ್ತು ತಹಸೀಲ್ದಾರ್ ಅವರು, ನಮ್ಮ ಸಂಬಂಧಪಟ್ಟಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಹೆಬ್ಬಾಳ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲೆಲ್ಲ ವೀಕ್ಷಣೆ ಮಾಡ್ಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡುವಂಥ ಪೇಷಂಟ್ಗಳು ಮಾತಾಡಿಸಿ, ಆಮೇಲೆ ನಾನು ತಹಸೀಲ್ದಾರ್ ಅವ್ರಿಗೂ ಮತ್ತು ಎಲ್ಲ ಅಧಿಕಾರಿಗಳಿಗೆ ಈ ಒಂದು ಮಗುವಿಗೆ ನಷ್ಟ ಪರಿಹಾರ ಕೊಡುವಂಥ ಕೆಲಸ ಆಗ್ಬೇಕಂತ ಹೇಳಿದ್ವಿ. ತಕ್ಷಣ ಕೂಡ ಅವರೆಲ್ಲ ಅಕೌಂಟ್ ನಂಬರಲ್ಲಿ ತಗೊಂತ ಇದ್ದಾರೆ. ಪ್ರೊಸೀಜರ್ ಪ್ರಕಾರ ಅದು ನಷ್ಟ ಪರಿಹಾರ ಕೊಡ್ತಾರೆ. ನಾವು ಈ ಒಂದು ವಿಷಯ ನಮ್ಮ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಆಸ್ಪತ್ರೆಯಲ್ಲಿರುವಂಥ ಡಾಕ್ಟರ್ಗಳಿಗೆಲ್ಲ ಮಾತಾಡಿದ್ದಾರೆ. ಅವರು ಕೂಡ ಈ ಒಂದು ಘಟನೆ ಬಗ್ಗೆ ಭಾಳ ದುಃಖ ದುಃಖ ವ್ಯಕ್ತಪಡಿಸಿದರು. ಅವರು ಕೂಡ ಊರಲ್ಲಿಲ್ಲ. ಅವ್ರು ಬಂದ ಕೂಡಲೇ ಈ ಒಂದು ಮನೆಗೆ ಭೇಟಿ ಕೊಟ್ಟು ಅವ್ರಿಗೆ ಮಾತಾಡ್ಸಿ ಬರ್ಬೇಕಂತೇಳಿ ಅವರು ಅಂತಿದ್ರು. ಈಗ ಇವರು ಈ ಪ್ರಶಾಂತಿ ಅನ್ನೋರು ಶರಣಪ್ಪ ಅಂತೇಳಿ ಸಿಂಧನೂರು ತಾಲೂಕಿನ ಅಮರಾಪುರ ಗ್ರಾಮದಲ್ಲಿ ವಾಸವರು. ಅವರು ಬೆಂಗಳೂರಿನಲ್ಲಿ ಒಂದು ಕೂಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ. ಇದು ಮೊಹರಂ ಹಬ್ಬದ ನಿಮಿತ್ತ ಒಂದು ಎರಡು ದಿನ ಇಲ್ಲಿ ಅವರು ಅತ್ತೆ ಮನೆಯಲ್ಲಿ ಕಲಿಬೇಕಂತೇಳಿ ಒಂದು ಎರಡು ಮೂರು ದಿನ ಇತ್ತು. ಈ ಒಂದು ದೃಷ್ಟಿಯಲ್ಲಿ ಇದೊಂದು ಘಟನೆ ಆಗಿದೆ. ನಿಜವಾಗ್ಲೂ ಕೂಡ ಊರಿನವರೆಲ್ಲರೂ ಕೂಡ ಭಾಳ ದುಃಖಸ್ಥರಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಕೂಡ ಒಂದು ಹುಡುಗಿ ಸಂತಾಪ ಸೂಚಿಸಿದ್ದೆ ಅವ್ರಿಗೆ. ಆಮೇಲೆ ಆ ಒಂದು ಮನೆ ಕೂಡ ಇವತ್ತು ಪಿ ಡಿ ಒ ಅವ್ರಿಗೆ ಮಾತಾಡಿ ಒಂದು ಮನೆ ಕೂಡ ಅವ್ರಿಗೆ ಸ್ಯಾಂಕ್ಷನ್ ಮಾಡ್ಬೇಕಂತ ಹೇಳಿದ್ವಿ. ಎಲ್ಲ ನಮ್ಮ ಊರಿನ ಎಲ್ಲ ಹೆಬ್ಬಾಳ ಗ್ರಾಮದ ಎಲ್ಲರೂ ಕೂಡ ನಾವೆಲ್ಲ ವೀಕ್ಷಣೆ ಮಾಡ್ತೀವಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.